ಸದನದಲ್ಲಿ ಅಂಬೇಡ್ಕರ್ರನ್ನು ಅವಮಾನಿಸಲಾಯಿತು ಅನ್ನುವ ಜೋರು ಗಲಾಟೆ ಆಗ್ತಾ ಇದೆ. ಅಮಿತ್ ಶಾ ಅಂಬೇಡ್ಕರ್ಗೆ ಅವಮಾನವಾಗುವ ರೀತಿಯಲ್ಲಿ ಮಾತಾಡಿದ್ರು ಅಂತ. ಅಂಬೇಡ್ಕರ್ ಅಂದ ತಕ್ಷಣ ಮೀಸಲಾತಿ ನಮಗೆ ನೆನಪಾಗುತ್ತೆ, ಸಂವಿಧಾನ ನಮಗೆ ನೆನಪಾಗುತ್ತೆ. ಮೀಸಲಾತಿ ಅಂದಾಗ ಅನ್ಡೌಟೆಡ್ಲಿ ಮೈಸೂರು ಸಂಸ್ಥಾನ ನೆನಪಾಗುತ್ತೆ. ಭಾರತ ಸ್ವತಂತ್ರವಾಗುವುದಕ್ಕಿಂತ ಮುಂಚೆ, ಗಣರಾಜ್ಯವಾಗುವುದಕ್ಕಿಂತ ಮುಂಚೆ, ಸಂವಿಧಾನ ಬರುವುದಕ್ಕಿಂತ ಮುಂಚೆಯೇ ಇಲ್ಲಿ ಮೀಸಲಾತಿ ಕೊಡಲಾಗಿತ್ತು ಅಂತ. ಅದು ವಿಶ್ವೇಶ್ವರಯ್ಯನವರು ಖಡಾಖಂಡಿತವಾಗಿ ಬೇಡ ಅಂದಾಗ ಅರಮನೆ ಗಟ್ಟಿಯಾಗಿ ನಿಂತ್ಕೊಡ್ತು, ಇಲ್ಲ ನಮ್ಮಲ್ಲಿ ಹಿಂದುಳಿದವರಿದ್ದಾರೆ, ಅವ್ರನ್ನ ಮೇಲೆ ಎತ್ತಲೇಬೇಕು ಅಂತ. ಅದನ್ನೊಂದು ಸಲ ನಮ್ಮ ವೀಕ್ಷಕರಿಗೆ ನೀವು ಹೇಳಬೇಕು ಅಂತ.
ಇವರು ವಿಶ್ವೇಶ್ವರಯ್ಯನವರು ದಿವಾನ್ ಆಗಿರೋ ಸಮಯದಲ್ಲಿ 1918ರಲ್ಲಿ ಏನು ಲೆಸ್ಲಿ ಮಿಲ್ಲರ್ ಚೀಫ್ ಜಡ್ಜ್ ಆಗಿದ್ದರು, ಅವ್ರಿಗೆ ಆ ಕಮಿಷನ್ ಮೂಲಕ ಅವ್ರಿಗೆ ಹೇಳಿದರು, ಇದು ಮೀಸಲಾತಿ ಬಗ್ಗೆ ನೀವು ಒಂದು ಸ್ವಲ್ಪ ಅಧ್ಯಯನ ಮಾಡಬೇಕಾಗಿದೆ, ಅಧ್ಯಯನ ಮೂಲಕ ಒಂದು ವರದಿನೂ ಕೂಡ ಕೊಡಿ ಅಂತ ಅವ್ರಿಗೆ ಒಂದು ರೀತಿ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಆ ನಂತರ ಲೆಸ್ಲಿ ಮಿಲ್ಲರ್ ಕಮಿಟಿ ರಿಪೋರ್ಟ್ ಬಂತು 1918ರಲ್ಲಿ. ಅವರು ಅದನ್ನ ಅನುಷ್ಠಾನ ಮಾಡಲಿಕ್ಕೆ ಮುಂದುವರಿದ್ರು ಮಹಾರಾಜರು. ಆದರೆ ಆಫ್ಕೋರ್ಸ್ ಒಂದು ರೀತಿ ದಿವಾನ್ ವಿಶ್ವೇಶ್ವರಯ್ಯನವರು ಅವ್ರದ್ದೇ ಆದ ಪುಸ್ತಕದಲ್ಲಿ ಬರೆದಿದ್ದಾರೆ, ಇದು ನಾನು ಬರೀ ಮೆರಿಟ್ ಮೇಲೆ ನಮಗೆ ಏನಾದರೂ ಹುದ್ದೆ ಫ್ರೀ ಆಗಿದ್ದರೆ ಆ ಮೆರಿಟ್ ಮೇಲೆ ಬರಬೇಕು ಜನರಿಗೆ, ನಾನು ಸ್ಕಾಲರ್ಶಿಪ್ಸ್ಗಳು ಕೊಟ್ಟಿದ್ದೀನಿ, ಎಲ್ಲ ರೀತಿಯ ಒಂದು ಪ್ರೋತ್ಸಾಹ ಕೊಟ್ಟಿದ್ದೀನಿ ಹಿಂದುಳಿದವರಿಗೆ, ಆದರೆ ರಿಸರ್ವೇಷನ್ ಬಗ್ಗೆ ನಾನು ವಿರೋಧವನ್ನು ವ್ಯಕ್ತಪಡಿಸ್ತೀನಿ ಅಂತ ಹೇಳಿದ್ದಾರೆ.
ವಿರೋಧ
ಅದಕ್ಕಾಗಿ ಅವರು ರಿಸೈನ್ ಮಾಡಿದ್ರು. ಅದು ಏನೋ ಯಾವುದೇ ರೀತಿಯ ಒಂದು ಷಡ್ಯಂತ್ರ ಏನೂ ನಡೀಲಿಲ್ಲ. ರಿಸರ್ವೇಷನ್ ಅಂದರೆ ಮೀಸಲಾತಿ ಬೇಕೇ ಬೇಕಾಗಿತ್ತು ಅಂತ ಭಾಳಷ್ಟು ಜನ ವ್ಯಕ್ತಪಡಿಸಿದರು, ಭಾಳಷ್ಟು ಜನರ ಒಂದು ಒಪ್ಪಿಗೆ ಇತ್ತು, ಅಭಿಪ್ರಾಯನೂ ಇತ್ತು.
ಅಭಿಪ್ರಾಯ ಆಗಿತ್ತು. ಎಸ್,
ಮೈಸೂರು ಸುಮ್ಮನೆ ಬರೀ ಮಹಾರಾಜರು ಒಂದು ತೀರ್ಮಾನ ಮಾಡೋದಲ್ಲ, ನಮ್ಮ ಮೈಸೂರು ಪ್ರಜಾಪ್ರತಿನಿಧಿ ಸಭೆಯೂ ಕೂಡ ಇತ್ತು. ಸುಮಾರು 1881ರಲ್ಲಿ ಶುರುವಾಗಿರುವಂಥದ್ದು ಪ್ರಜಾಪ್ರತಿನಿಧಿ ಸಭೆಯೂ ಸಹ ಇತ್ತು. ದಿವಾನ್ ರಂಗಚಾರ್ಲು ಅವರ ಸಮಯದಲ್ಲಿ ಶುರುವಾಗಿರುವಂಥದ್ದು ಅನೇಕ ಒಳ್ಳೆಯ ಯೋಜನೆಗಳು ಮುಂದುವರಿತಾ ಬಂದಿತ್ತು. ಚಾಮರಾಜ ಒಡೆಯರ್ ಕಾಲದಲ್ಲೇ ಈ ಪ್ರಜಾಪ್ರತಿನಿಧಿ ಸಭೆಯನ್ನು ಶುರುವಾಗಿತ್ತು. ಆ ಸಭೆಯಲ್ಲೂ ಸಹ ಇಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು, ಅಂದರೆ ಸಭೆಯ ಸದಸ್ಯರು ಕೂಡ.
ಓಕೆ,
ಸೊ ಇದೆಲ್ಲ ಸಭೆಯಲ್ಲಿ ನಡೀತಾ ಇರುವಂಥ, ಅಧಿವೇಶನದಲ್ಲಿ ನಡೀತಾ ಇರುವಂಥದ್ದು ಅಭಿಪ್ರಾಯವನ್ನು ಪರಿಗಣಿಸಿ ಮಹಾರಾಜರು ಸಹ ಇದಕ್ಕೆ ಬೆಂಬಲವನ್ನು ಕೊಟ್ಟರು. ಸೊ ಮಹಾರಾಜರು ಈ ನಿಜಕ್ಕೂ ಮೈಸೂರು ಸಂಸ್ಥಾನದಲ್ಲಿ it was more like a governor's post.
S,
ಗವರ್ನರ್ಗಿಂತ ಭಾಳಷ್ಟು ಹಕ್ಕುಗಳಿತ್ತು, ಪವರ್ಸ್ಗಳಿತ್ತು. ಆದರೂ ಸಹ ಒಂದು ರೀತಿ ಅದು ಡೆಮೊಕ್ರಾಟಿಕ್ ಆಗಿ ನಡೀತಾ ಇತ್ತು ಮೈಸೂರು ಮಹಾಸಂಸ್ಥಾನದಲ್ಲಿ.
ನಡೀತಾ ಇತ್ತು,
ಅಧಿವೇಶನಗಳಿದ್ದಾವೆ, ನಾವು ಅದಕ್ಕೆಲ್ಲನೂ ಕೂಡ ಇವತ್ತು ಏನೇನು ನಡೆದಿದೆ ಅದಕ್ಕೂ ಕೂಡ ನಾವು ಉಲ್ಲೇಖ ಮಾಡ್ಬೋದು. ಆ ಅಧಿವೇಶನದಲ್ಲಿ ಯಾರ್ಯಾರು ಇದಕ್ಕೆ ಬೆಂಬಲವನ್ನು ನಿಂತಿದ್ದಾರೆ, ಶೇಷಾದ್ರಿ ಅಯ್ಯರ್ ಅವರೇ ಅಂದರೆ ಹಿಂದೆ 20 ವರ್ಷ ಹಿಂದೆ ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದರು. ಅವರೇ ಹೇಳಿದ್ದಾರೆ, ಇದು ಮೇಲ್ವರ್ಗದವರು ಭಾಳ ದೊಡ್ಡ ಒಂದು ಪ್ರತಿನಿಧಿಗಳಿದ್ದಾವೆ, ಇದು ಹಿಂದುಳಿದ ವರ್ಗಗಳ ಪ್ರತಿನಿಧಿಗಳಿಲ್ಲ, ಅದಕ್ಕೆ ನಾವು ಏನೋ ಒಂದು ಮಾಡಬೇಕು ಅಂತ ಅವರೇ ವ್ಯಕ್ತಪಡಿಸಿದ್ದಾರೆ ಆ ಅಧಿವೇಶನದಲ್ಲಿ. ಈ ಒಂದು ಹಿನ್ನೆಲೆಯಲ್ಲಿ ಮಹಾರಾಜರು ಸಹ ಇದಕ್ಕೆ ಒಪ್ಪಿಗೆ ಕೊಡ್ತಾರೆ. ನಂತರ ದಿವಾನ್ ಕಾಂತರಾಜ್ ಅವರ ಟೈಮಲ್ಲಿ ಇದು ಅನುಷ್ಠಾನ ಆಗುತ್ತೆ, ಮತ್ತು ಮುಂದುವರಿತಾ ಬರುತ್ತೆ. ಅದು ಆವಾಗಿನ ಸಮಯದಲ್ಲಿ ಎಲ್ಲರೂ ಇವಾಗ ಏನು ಇವತ್ತಿನ ಪ್ರಸ್ತುತ ಭಾರತದಲ್ಲಿ ಮೊದಲನೆಯ ಒಂದು ರಾಜ್ಯ ಮೀಸಲಾತಿ ಕೊಟ್ಟು ಹಿಂದುಳಿದ ವರ್ಗಕ್ಕೆ ಒಂದು ಅವರ ಪ್ರಾತಿನಿಧ್ಯವನ್ನು ಕೊಡುವಂಥದ್ದು ಎಲ್ಲ ಕೆಲಸ ಮಾಡಿದ್ದಕ್ಕಾಗಿ ಎಲ್ಲರೂ ಹೊಗಳ್ತಾರೆ.
ಎಸ್,
ಮತ್ತು ಇದು ಅಂಬೇಡ್ಕರ್ ಅವರು ಸಹ ಒಂದು ಏನು ಸಂವಿಧಾನ ರಚನೆ ಮಾಡೋ ಸಮಯದಲ್ಲಿ ಮೀಸಲಾತಿ ಯಾವ ರೀತಿ ಇರಬೇಕು, ಪರ್ಸೆಂಟೇಜು, ಅದರ ಇಂಪ್ಲಿಮೆಂಟೇಷನ್ ಹೇಗಿರಬೇಕು ಒಂದೊಂದು ಕ್ಷೇತ್ರದಲ್ಲಿ, ಅದೆಲ್ಲನೂ ಕೂಡ ಈ ವರದಿನೂ ಸಹ ಅವರು ಉಲ್ಲೇಖ ಮಾಡಿದ್ದಾರೆ ಅಂತ ಮಾಹಿತಿ ಇದೆ.
ಆಗಿನ ಮೈಸೂರು ಅಧಿವೇಶನದಿಂದ ಈಗಿನ ಪಾರ್ಲಿಮೆಂಟ್ ಅಧಿವೇಶನಕ್ಕೆ ಬರೋಣ. ಅಮಿತ್ ಶಾ ಅವರು ಏನು 12 ಸೆಕೆಂಡಿನ ವಿಡಿಯೋ ನೋಡಿದೆ ನಾನು, ಅಂಬೇಡ್ಕರನ್ನು ಅವಮಾನಿಸಿದ್ರು ಅಂತ. 1 ನಿಮಿಷ 28 ಸೆಕೆಂಡಿನ ಇನ್ನೊಂದು ವಿಡಿಯೋವನ್ನು BJP ಅಧಿಕೃತ ಟ್ವಿಟರ್ ಹ್ಯಾಂಡಲ್ನಿಂದಲೂ ಹಾಕಲಾಗಿದೆ.
ಆ ಏನು 9-12 ಸೆಕೆಂಡ್ ವಿಡಿಯೋಸ್ ಏನು ಸ್ಪ್ಲೈಸ್ ಮಾಡಿ ಅವ್ರಿಗೆ ಬರೀ ಒಂದು 2-3 ವಾಕ್ಯವನ್ನು ಅವರೆಲ್ಲರ ಮುಂದೆ ತೋರಿಸಿದ್ದಾರೆ.
ಎಸ್,
ನಿಜವಾದ ವಿಡಿಯೋನು ಕೂಡ ಆಚೆಗೆ ಬಂದಿದೆ, ಜನರು ತೀರ್ಮಾನ ಮಾಡಿದ್ದಾರೆ ಆಗಲೇ. ಅದ್ರ ಜೊತೆಗೆ ಆ ಇತಿಹಾಸನೂ ಕೂಡ ಗೊತ್ತಿದೆ, ಯಾರು 2 ಬಾರಿ ಅಂಬೇಡ್ಕರನ್ನು ಸೋಲಿಸಿದ್ದಾರೆ. ನಂತರ ಭಾರತ ರತ್ನ ಅವರು ಅಂಬೇಡ್ಕರ್ಗೆ ಓನ್ಲಿ 1990ಯಲ್ಲಿ ಸಿಕ್ಕಿದ್ದು, ಅದು ಚಂದ್ರಶೇಖರ್ ಅವ್ರ ಗೌರ್ಮೆಂಟಲ್ಲಿ. ಹಿಂದೆ ಇದ್ದಿದ್ದು ನೆಹರು ಇರ್ಬೋದು, ಅವ್ರಿಗೆ ಅವರೇ ಅಂದರೆ ಅವ್ರಿಗೆ ಕೊಟ್ಟಿದ್ದಾರೆ, ತಾನೇ ತಮಗೆ ಭಾರತ ರತ್ನ ಕೊಟ್ಟಿದ್ದಾರೆ. ಸೇಮ್ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವ್ರಿಗೂ ಸಹ ಭಾರತ ರತ್ನ ಸಿಕ್ಕಿದೆ. ನಂತರ ಎಲ್ಲರ ನಂತರ ಆದಮೇಲೆ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಸಿಕ್ಕಿರೋದು ಕೂಡ ಗೊತ್ತಿದೆ.
ಅಂಬೇಡ್ಕರ್.
ಇವತ್ತು ಅದೆಲ್ಲ ಒಂದು ಕಡೆ ಬಿಡಿ, ಇವತ್ತು ಕೂಡ ಅವರ ಏನು ಜನ್ಮಸ್ಥಳ ಇರ್ಬೋದು, ಅವ್ರು ಓದಿದ್ದ ಏನು ಜಾಗ ಇದೆ ಬ್ರಿಟನಲ್ಲಿ, ಅದೆಲ್ಲನೂ ಕೂಡ ಸಂರಕ್ಷಣೆ ಮಾಡೋ ಕೆಲಸದಲ್ಲಿ ಪ್ರಧಾನಮಂತ್ರಿ ಅವರೇ ಮಾಡಿರೋದು. ಮತ್ತು ಎಲ್ಲ ರೀತಿಯ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರ ಒಂದು ಕೊಡುಗೆ ಶಾಶ್ವತವಾಗಿರಲಿ ಅಂತೂ ಅನೇಕ ಕೊಡುಗೆಗಳು ಕೊಟ್ಟಿದ್ದಾರೆ. ಮತ್ತು ಸಮುದಾಯ ಅಂದರೆ ಏನು ನಮ್ಮ SC ಸಮುದಾಯ ಇರ್ಬೋದು, ST ಸಮುದಾಯ ಇದ್ದಾರೆ, ಅವರ ಹಿತಕ್ಕಾಗಿ ಅನೇಕ ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ.
ಅದರ ಜೊತೆಗೆ ಮೈಸೂರು ಕೊಡಗಿನ ಬಗ್ಗೆ ತಮ್ಮ ದೂರದೃಷ್ಟಿ ಏನು ಅಂತ. You have inherited Mysuru Kodagu, ಅಂದರೆ ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡುವ 2 ಅವಧಿಯ ಕಾಲ ಅಭಿವೃದ್ಧಿ ಮಾಡಿದ ಸಂಸದರಿಂದ ನೀವು ಆ ಕ್ಷೇತ್ರವನ್ನು ತಗೊಂಡಿದ್ದೀರಿ, ಮುಂದುವರಿತಾ ಇದ್ದೀರಿ.
ಲೋಕಸಭೆ ಒಂದು ಚುನಾವಣೆ ನಡೆಯೋದು ಯಾರ ಒಂದು ದೃಷ್ಟಿಯಲ್ಲಿ ನಮ್ಮ ದೇಶದ ಒಂದು ಕೇಂದ್ರ ಸರ್ಕಾರದ ಒಂದು ಆಳ್ವಿಕೆ ಮುಂದುವರಿಯುತ್ತೆ ಅಂತ.
Yes
ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಏನು ದೃಷ್ಟಿಯನ್ನು ನೆಟ್ಟುತ್ತಾರೆ, ನಮ್ಮ ಪ್ರಧಾನಮಂತ್ರಿಯವರ ವಿಕಸಿತ ಭಾರತ ಅಂತಲೇ ನೀವು ಉದಾಹರಣೆಗೆ ತಗೊಳ್ಳಿ. ನಾವು ಕೇಂದ್ರ ಮತ್ತು ನಮ್ಮ ಕ್ಷೇತ್ರದ ನಡುವೆ ಒಂದು ಸೇತುವೆ ಆಗಬೇಕಾಗಿದೆ. ಕೇಂದ್ರ ಏನು ಸ್ಕೀಮ್ಗಳು ತರ್ತಾರೆ, ಅವರ ಅಭಿವೃದ್ಧಿ ಲೆಕ್ಕದಲ್ಲಿ ಏನೇನು ಕೆಲಸಕ್ಕೆ ಮುಂದುವರಿತಾ ಇದ್ದಾರೆ, ಆ ಒಂದು ಚೌಕಟ್ಟಿನಲ್ಲಿ MPಗಳು ಕೆಲಸಗಳು ಮಾಡಬೇಕಾಗಿದೆ.
yes,
You are the centre's voice in your constituency.
correct, constituency.
ಎಲ್ಲನೂ ಸಹ ನಿಮ್ಮ ರಾಜ್ಯದಿಂದ ಹೋಗಬೇಕಾಗಿದೆ ಕೇಂದ್ರಕ್ಕೆ.
Yes,
so ನಿಮ್ಮ ಸ್ಕೀಮ್ಗಳ ಮೂಲಕ ಏನು ಸೆಂಟ್ರಲ್ ಸ್ಕೀಮ್ ಇದೆ, ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ ಅಲ್ಲ, ಸೆಂಟ್ರಲ್ ಸ್ಕೀಮ್ ಇದೆ, ನೇರ ನೀವೇ ಬಂದ್ಬಿಟ್ಟು ತರ್ಬೋದು, ಮಾಡ್ಬೋದು, ಆ ಯೋಜನೆಗಳನ್ನು ಜಾರಿ ಮಾಡ್ಬೋದು. ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸು ನಿಮ್ಮ ಸ್ಟೇಟ್ ಬೆಂಬಲ ಬೇಕಾಗಿದೆ.
ಅಭಿವೃದ್ಧಿ ಕೆಲಸನೂ ಸಹ ನಿಮ್ಮ ಸ್ಟೇಟಿಂದಾನೇ ಅದರದ ಒಂದು ಉದ್ಭವ ಆಗಿ ಹೋಗಬೇಕಾಗಿದೆ ಅಲ್ಲಿ.
ಎಸ್,
ಸೊ ಈ ನಿಟ್ಟಿನಲ್ಲಿ ನಮ್ಮ ಕೊಡಗು ಮತ್ತು ಮೈಸೂರು ಕ್ಷೇತ್ರದಲ್ಲಿ ನಮಗೆ ಹೇಳಿರೋದು ಒಂದು ಆರ್ಗ್ಯಾನಿಕ್ ಆದ ಡೆವಲಪ್ಮೆಂಟ್ ಬೇಕಾಗಿದೆ. ಇವಾಗ ಬರೀ ಅಭಿವೃದ್ಧಿ ಹೆಸರಲ್ಲಿ ಅಭಿವೃದ್ಧಿ ಆಗೋದು ತಪ್ಪು ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಮೈಸೂರಲ್ಲಿ ಒಂದು ಪಾರಂಪರೆ ಇದೆ, ಕೊಡಗುವಲ್ಲಿ ಒಂದು ಪ್ರಕೃತಿ ಇದೆ, ಅದನ್ನ ನಾವು ಎರಡು ಕಡೆನೂ ಉಳಿಸ್ಬೇಕಾಗಿದೆ.
ಕರೆಕ್ಟ್,
ಈ ನಿಟ್ಟಿನಲ್ಲಿ ಆ ಪಾರಂಪರೆ, ಆ ಪ್ರಕೃತಿ ಎರಡು ಕ್ಷೇತ್ರದಲ್ಲೂ ಇರುವಂಥದ್ದು ಏನು ವೈವಿಧ್ಯತೆ ಇದೆ, ಅದನ್ನ ಉಳಿಸಿ ನಾವು ಮುಂದುವರಿಬೇಕಾಗಿರೋದು ನನ್ನ ಸ್ಪಷ್ಟವಾದ ಹೇಳಿಕೆ ನಮ್ಮ ಚುನಾವಣೆ ಸಮಯದಲ್ಲಿ. ಆ ನಿಟ್ಟಿನಲ್ಲಿ ನಾವು ಮುಂದುವರಿತಾ ಬಂದಿದ್ದೀವಿ. ಈಗ ಅಭಿವೃದ್ಧಿ ಕೆಲವು ಕಡೆ ಆಗಲೇಬೇಕಾಗಿದೆ, ಅದು ಜನರಿಗೆ ಅನುಕೂಲ ಆಗುವಂಥದ್ದು ವ್ಯವಸ್ಥೆ ಆಗಬೇಕಾಗಿದೆ. ಈಗಾಗಲೇ ನಮ್ಮ ಭಾರತ್ಮಾಲಾ ಯೋಜನೆ ಮೂಲಕ ನಮ್ಮ ಮೈಸೂರಿಂದ ಏನು ಕುಶಾಲನಗರ್ಗೆ ಹೋಗುವಂಥದ್ದು ರಸ್ತೆಯ ಒಂದು ನಿರ್ಮಾಣ ಆಗ್ತಾ ಇದೆ. 80% 4 ಪ್ಯಾಕೇಜ್ ಆಗಿದೆ. ಅದರದ್ದು ಕೂಡ ಇವತ್ತು ಕಾಮಗಾರಿ ಶುರುವಾಗುವಂಥದ್ದು ಪರಿಸ್ಥಿತಿ ಬಂದಿದೆ. ಕೆಲವು ಒಂದು ಫಾರೆಸ್ಟ್ ಕ್ಲಿಯರೆನ್ಸ್ಗಳಿದ್ದಾವೆ. ಕುಶಾಲನಗರ ಬೆಳಗೋಳ ಏನು ರೈಲ್ವೆ ಲೈನ್ ಇದೆ, ಮೈಸೂರಿಂದ ಕುಶಾಲನಗರ ಸಂಪರ್ಕ ಮಾಡೋದು ಬರೀ ಕೊಡಗಿನ ಫುಟ್ ಹಿಲ್ಸ್ ತನಕ, because ಪ್ರಕೃತಿ ಉಳಿಸ್ಬೇಕು. ಸೊ ಅದಕ್ಕೆ ಕೊಡಗಿನ ಫುಟ್ ಹಿಲ್ಸ್ ತನಕ ನಾವು, ಅಂದರೆ ಎಲ್ಲಿ ಪಶ್ಚಿಮ ಘಟ್ಟದ ಹೆಬ್ಬಾಗಿಲು ಕುಶಾಲನಗರವರೆಗೂ ನಾವು ಈ ಎಲ್ಲ ಸಂಪರ್ಕ ಮಾಡ್ಕೊಡ್ತೀವಿ ಅಂತ ಹೇಳಿದ್ದೀವಿ.
correct.
ಅದು ಕೊಡಗಿನ ಜನನೇ ಭಾಳ ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ದಾರೆ. ಅದಕ್ಕಿಂತ ಮುಂದೆ ನಮ್ಮ ಪ್ರಕೃತಿ ಉಳಿಸೋದು ನಮಗೆ ಮುಖ್ಯ ಅಂತ. ಸೊ ಈ ನಿಟ್ಟಿನಲ್ಲಿ ಇದರದ್ದು ಸಂಪರ್ಕ ರಾಜ್ಯ ಸರ್ಕಾರನೇ ಅದಕ್ಕೆ ರಿಜೆಕ್ಟ್ ಮಾಡಿದ್ದಾರೆ ಆ ಪ್ರಪೋಸಲ್. ಯಾಕಂದರೆ ಅವ್ರ ಹತ್ರ ಹಣ ಇಲ್ಲ. ಮೈಸೂರು ಬೆಂಗಳೂರು ಹೆದ್ದಾರಿ ಅನುಕೂಲ ಆಗೋಂಗೆ ಬೇರೆ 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 ಅಭಿವೃದ್ಧಿ ಕೆಲಸನೂ ಕೂಡ ನಾವು ಮಾಡಿದ್ದೀವಿ. ನವೀಕರಣಕ್ಕಾಗಿ ಫ್ಲೈಓವರ್ ಇರ್ಬೋದು, ಬೇರೆ ಬೇರೆ ಎಕ್ಸಿಟ್ ಎಂಟ್ರಿ ಟೋಲ್ ಗೇಟ್ ಇರ್ಬೋದು. ಅದಾಗಲೇ ಸುಮಾರು 700 ಕೋಟಿ ವೆಚ್ಚದ ಒಂದು ಪ್ರಾಜೆಕ್ಟನ್ನು ಬಂದಿದೆ ಮೈಸೂರಿಗೆ. ಪ್ರಧಾನಮಂತ್ರಿ ಅವರು ಶ್ರೀ ನಿತಿನ್ ಗಡ್ಕರಿ ಅವರ ಒಂದು ನೇತೃತ್ವದಲ್ಲಿ ಅವರ ಒಂದು ದೊಡ್ಡ ಮನಸ್ಸು ಮಾಡಿ ಆ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ. ಇಂಥ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ ಆಗಲೇ. ಕೊಡಗು ಕ್ಷೇತ್ರದಲ್ಲಿ ಇವಾಗ ಇಡೀ ಕೊಡಗುವನ್ನು ಪ್ರವಾಸ ಮಾಡಿ ನಮ್ಮ ಏನು ಅಲ್ಲಿ ಕಮ್ಯುನಿಕೇಷನ್ಸಿನ ಸಮಸ್ಯೆ ಇದೆ ಅದನ್ನ ಬಗೆಹರಿಸಲಿಕ್ಕೆ ನಾವು ನಿರ್ದಿಷ್ಟವಾದ ಟವರನ್ನು ಸಂಪೂರ್ಣವಾದ ಒಂದು ಸಮೀಕ್ಷೆಯನ್ನು ಮಾಡಿದ್ದೀವಿ. ಆ ಲಿಸ್ಟನ್ನು ಕೂಡ ಕೊಟ್ಟಿದ್ದೀವಿ. ಯಾಕಂದರೆ ಕೆಲವು ಕಡೆ ಪವರ್ ಇಲ್ಲ, ಕೆಲವು ಕಡೆ ಜನ್ರೇಟರ್ ಇಲ್ಲ, ಕೆಲವು ಕಡೆ ಜನ್ರೇಟರ್ ಇದೆ ಅದಕ್ಕೆ ಡೀಸೆಲ್ ಇಲ್ಲ, ಕೆಲವು ಕಡೆ ನಿರ್ಮಾಣನೇ ಮಾಡಿಲ್ಲ, ಕೆಲವು ಕಡೆ ಫಾರೆಸ್ಟ್ ಕ್ಲಿಯರೆನ್ಸ್ ಬೇಕಾಗಿದೆ. ಸೊ ಅದಕ್ಕೆ ಒಂದು ಸಂಪೂರ್ಣವಾದ ಕಾರ್ಯಕರ್ತರ ಜೊತೆಗೆ ಒಂದು ಸಮೀಕ್ಷೆ ಮಾಡಿ ನಾವೇ ಸ್ವತಃ ಅಂದರೆ ಕಾರ್ಯಕರ್ತರ ಜೊತೆಗೆ ಆ ಕೆಲಸವನ್ನು ಮಾಡಿ ಅದು ಕೇಂದ್ರಕ್ಕೆ ಸಬ್ಮಿಟ್ ಮಾಡಿದ್ದೀವಿ. NDRF ಮೂಲಕ ಸುಮಾರು 125ರಿಂದ 150 ಜಾಗಕ್ಕೆ ಏನು ತಡೆಗೋಡೆಗಳು ಬೇಕಾಗಿದೆ ಅದರದ್ದು ಕೂಡ ಒಂದು ಪ್ರಪೋಸಲನ್ನು ಕೊಟ್ಟಿದ್ದೀವಿ. ನಂತರ ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಕಾಣೋದು ಈ ಮಾನವ ಏನು ವನ್ಯಜೀವಿ ಸಂಘರ್ಷ.
ಸಂಘರ್ಷ.
ಒಂದು ವಾರನೂ ಹೋಗಲ್ಲ, ಏನೋ ಒಂದು ಆನೆ ಬರುತ್ತೆ ತೋಟಕ್ಕೆ, ಕಾಫಿ ತೋಟಕ್ಕೆ, ಅಥವಾ ಏನೋ ಅಲ್ಲಿ ಕೊಡಗು ಅಲ್ಲಿ, ಇಲ್ಲಿ ಹುಣಸೂರು ಭಾಗದಲ್ಲೂ ಬರ್ತವೆ. ಸೊ ಇದೆಲ್ಲ ಅಲ್ಲಿ ಬೆಳೆಗಳ ನಾಶನೂ ಕೂಡ ಆಗುತ್ತೆ, ಜನರಿಗೂ ಕೂಡ ಒಂದು ರೀತಿ ಅವರ ಜೀವನನೂ ಕೂಡ it's coming in the way, harm's way ಅಂತ. ಸೊ ಆ ನಿಟ್ಟಿನಲ್ಲೂ ಸಹ ಈ ರೈಲ್ವೆ ಬ್ಯಾರಿಕೇಡಿಂಗ್ ಮಾಡೋಕ್ಕೆ ನಮ್ಮ ಏನು ಫಾರೆಸ್ಟ್ ಮಿನಿಸ್ಟರ್ ಇದ್ದಾರೆ, ಎನ್ವೈರ್ಮೆಂಟ್ ಫಾರೆಸ್ಟ್ ಕ್ಲೈಮೇಟ್ ಚೇಂಜ್ ಏನು ಮಿನಿಸ್ಟರ್ ಇದ್ದಾರೆ ಭೂಪೇಂದ್ರ ಯಾದವ್ಗೂ ಕೂಡ ಇನ್ನೊಂದು ಪ್ರಪೋಸಲ್ ಕೊಟ್ಟಿದ್ದೀವಿ. ಮಿನಿಸ್ಟ್ರಿ ಟು ಮಿನಿಸ್ಟ್ರಿ ರೈಲ್ವೆ ಇದು ಬ್ಯಾರಿಕೇಡ್ ಬೈಯಿಂಗ್ ಆಗಲಿ, ಅದರ ಮೂಲಕ ಅದು ವೆಚ್ಚನೂ ಕೂಡ ಕಡಿಮೆ ಆಗುತ್ತೆ. ಅದ ನಂತರ ರೈಲ್ವೆ ಬ್ಯಾರಿಕೇಡಿಂಗ್ ಎಲ್ಲಕ್ಕಿಂತ ಯಶಸ್ವಿ ಆಗಿರುವಂಥದ್ದು ಒಂದು ಯೋಜನೆ.
ಎಸ್,
ಸೊ ಆ ನಿಟ್ಟಿನಲ್ಲಿ ಸುಮಾರು 200 94 ಕಿಲೋಮೀಟರ್ ಫಾರೆಸ್ಟ್ ಏನು ಬಾರ್ಡರ್ ಇದೆ ಕೊಡಗುಗೆ, ಅದು ಸಂಪೂರ್ಣವಾಗಿ ರೈಲ್ವೆ ಬ್ಯಾರಿಕೇಡಿಂಗ್ ಆಗಲಿ ಅಂತ, ಅಥವಾ ಅವರೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲಿ ಮುಖ್ಯವಾದ ಜಾಗವನ್ನು ಗುರುತಿಸಿ ಅಲ್ಲಾದರೂ ಶುರು ಮಾಡೋಣ ಅಂತ ಒಂದು ಪ್ರಪೋಸಲ್ ಕೊಟ್ಟಿದ್ದೀವಿ. ಆ DPR ಅಲ್ಲಿ ರೆಡಿ ಆಗ್ತಾ ಇದೆ ಕೇಂದ್ರದಲ್ಲಿ.
ಓಕೆ,
ನಮ್ಮ ಯೂನಿವರ್ಸಿಟಿ ಆಫ್ ಮೈಸೂರು, ಇಲ್ಲಿ ಸಂಬಳ ಕಟ್ಟೋಕ್ಕೇ ಇಲ್ಲಿ ಏನು ದುಡ್ಡಿಲ್ಲ ಇಲ್ಲಿ ನಮ್ಮ ಸರ್ಕಾರದಲ್ಲಿ. ಅದಕ್ಕಾಗಿ ಅಲ್ಲಿ ಒಂದು ಅಭಿವೃದ್ಧಿ ಆಗಬೇಕಾಗಿರೋದು ಭಾಳ ಮುಖ್ಯ. ಯಾಕಂದರೆ ಎಷ್ಟೋ ಹಳೆ ಕಾಲದ ಬಿಲ್ಡಿಂಗ್ಗಳಿದ್ದಾವೆ, ಅದರದ್ದು ಸಹ ವೈಸ್ ಚಾನ್ಸಲರ್ ಜೊತೆಗೆ DPR prepare ಮಾಡೋಕ್ಕೆ ಹೇಳಿದ್ದೀನಿ. ಯಾಕಂದರೆ ನಮ್ಮ ORIಯಲ್ಲಿ ಇರುವಂಥದ್ದು ಏನು ಅಲ್ಲಿ ಹಳೆ ಕಾಲದ ಒಂದು ಸ್ಕ್ರಿಪ್ಚರ್ಸು, ಏನೇನು ಏನು ಪಾಮ್ ಲೀಫಲ್ಲಿರುವಂಥದ್ದು ಮ್ಯಾನ್ಯುಸ್ಕ್ರಿಪ್ಟ್ಸ್ ಎಲ್ಲ, ಅದರ ಸಂರಕ್ಷಣೆಗಾಗಿ ಭಾಳಷ್ಟು ಕೆಲಸಗಳು ಆಗಬೇಕಾಗಿದೆ. ಅದೇನೂ ಆಗ್ತಾ ಇಲ್ಲ, ಲೀಕ್ ಬರ್ತಾ ಇದೆ ಆ ಬಿಲ್ಡಿಂಗಲ್ಲಿ. ಅದು ನಮ್ಮ ಅರಮನೆಯಲ್ಲಿರೋ ಅಂಬಾರಿ ಅಷ್ಟೇ ವ್ಯಾಲ್ಯೂ ಇದು ಆ ಮ್ಯಾನ್ಯುಸ್ಕ್ರಿಪ್ಟ್ಸ್ ಎಲ್ಲ.
ಕರೆಕ್ಟ್, ಹೌದು, ನೋ ಡೌಟ್, ನೋ ಡೌಟ್.
ಸೊ ಅದಕ್ಕಾಗಿಯೂ ಕೂಡ ಕೆಲಸ ಮಾಡಬೇಕಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.